ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಮತ್ತೆ ವಿಭಿನ್ನವಾಗಿಯೂ ಸಹ ಜಯಂತಿಗಳನ್ನು ಮಾಡಿದ್ದಾರೆ. ಕೆಲವೊಂದು ಉದಾಹರಣೆಗಳು ಹೇಳಬೇಕಾದ್ರೆ ನೂರೊಂದು ಅಡಿ ಫ್ಲಾಗ್ ಹಾಸ್ಟಿಂಗ್ ಮಾಡೋದಿರ್ಬೋದು, ನಮ್ಮ ದ- ಜಿಲ್ಲೆಯಲ್ಲೇ ಇಲ್ಲ. ಪ್ರಥಮವಾಗಿ ನಮ್ಮ ತಾಲೂಕಲ್ಲಿ ಹೆಮ್ಮೆ ಬರುವ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಧನ್ಯವಾದಗಳು. ಅದೇ ರೀತಿ ಸುಮಾರು ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವ ಮುಖಾಂತರ ಗಣರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಅದನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡಿಕೊಟ್ಟಿದ್ದಾರೆ. ಮತ್ತು ಶಿಕ್ಷಕರ ದಿನಾಚರಣೆ ಇರ್ಬೋದು, ಒಂದು ಮಾದರಿಯಾಗಿ ಮಾಡಿಕೊಟ್ಟಿದ್ದಾರೆ. ಅಂದರೆ ಈ ಉದಾಹರಣೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಾನ್ಯ ಶಾಸಕರು ಒಂದು ಜವಾಬ್ದಾರಿಯನ್ನು ತಗೊಂಡ ಮೇಲೆ ಅತ್ಯಂತ ವಿಜೃಂಭಣೆಯಿಂದ, ವಿಶಿಷ್ಟತೆಯಿಂದ ಆಲೋಚನೆಯನ್ನು ಮಾಡಿ ಒಂದು ಯಶಸ್ವಿಗೊಳಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಈಗಾಗಲೇ ಎಲ್ಲ ಅಧಿಕಾರಿ ಮಿತ್ರರಿಗೆ ಈಗಾಗಲೇ ಸಭೆಗಳು ಮಾಡಿದಾಗ ಸಹ ನಿರ್ದೇಶನ ಕೊಟ್ಟಿದ್ದಾರೆ. ನಾಲ್ಕು ಜಯಂತಿಯನ್ನ ಯಾವುದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಸಹ ಮಾಡಿರಬಾರದು, ಆ ಥರ ನಾವು ಜಯಂತಿಯನ್ನು ಮಾಡಬೇಕಂತೇಳಿ ಈಗಾಗಲೇ ಸಲಹೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಗಣರಾಜ್ಯೋತ್ಸವ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವವನ್ನು ಅದೇ ರೀತಿ ಅಂಬಾರಿಯನ್ನು ಕಳಿಸುವ ಮುಖಾಂತರ ಸಹ ಕನ್ನಡ ಜಯಂತಿಯನ್ನು ನೋಡಿದಿರಿ, ಕನ್ನಡ ರಾಜ್ಯೋತ್ಸವವನ್ನು ನೋಡಿದ್ದೀರಿ. ಒಂದು ಮಾದರಿಯಾಗಿ ಮಾಡಿದಂತಹ ಇತಿಹಾಸ ನಮ್ಮ ಸಾಹೇಬರದು. ಖಂಡಿತ ತಮ್ಮೆಲ್ಲರ ಮನದಾಳ ಮಾತುಗಳೇನಿದ್ದಾವೆ ಅದನ್ನು ಎಲ್ಲವೂ ಸಹ ನಾನು ಬರೆದುಕೊಂಡಿದ್ದೇನೆ. ಮಾನ್ಯ ಶಾಸಕರು ಈ ಎಲ್ಲ ಭರವಸೆಗಳನ್ನು ಈಡೇರಿಸ್ತಾರೆ ಅನ್ನೋದು ನನ್ನ ನನಗೆ ಒಂದು ನಂಬಿಕೆ ಇದೆ. ಖಂಡಿತವಾಗಿಯೂ ಅತ್ಯಂತ ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಮಾಡೋಣ ಅಂತ ಹೇಳ್ತಾ ಎರಡು ಮಾತಾಡಲು ಅವಕಾಶ ಕೊಡು ತಮ್ಮೆಲ್ಲರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.